ಹೋಟೆಲ್ ಕಾರ್ಮಿಕರು, ಸಣ್ಣ ಸಣ್ಣ paan-beeda shop ಅನ್ನು ನಡೆಸುವಂತವರು ಎಲ್ಲ ಸೇರಿಕೊಂಡು ಕಟ್ಟಿದಂತ ಒಂದು ಸಂಸ್ಥೆ. ಕಳೆದ ಆರು ವರ್ಷದಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ನಾವು ಈ ಸಮಾಜ ಸೇವೆಗೆ ಅರ್ಪಿಸಿದ್ದೇವೆ ಅಂತ ಹೇಳಲಿಕ್ಕೆ ನಮಗೂ ತುಂಬಾ ಸಂತೋಷ ಆಗ್ತಾ ಇದೆ.
ಸಾಮಾನ್ಯವಾಗಿ ಈ ರೀತಿ ಸೇವೆ ಮಾಡಲಿಕ್ಕೆ ಒಂದ ಸಂಘಟನೆ, ಜಾತಿ ಸಂಘಟನೆಗಳಾಗಿರ್ಬೋದು, ಧಾರ್ಮಿಕ ಸಂಘಟನೆಗಳಾಗಿರ್ಬೋದು, ಅಥವಾ ದೊಡ್ಡ ಬಿಸ್ನೆಸ್ ಮನ್ ಅಂತ.
ಮಾನವೀಯತೆಯ ಪರಮಧರ್ಮ ಅಂತ ಹೇಳ್ತಾರಲ್ಲ, ಅದೇ ಮಾನವೀಯತೆ, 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 ಅದೇ, ಮತ್ತೇನಿಲ್ಲ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಸ್ಫೂರ್ತಿಯ ಕಥೆಯೊಂದಿಗೆ ಮುಂಬಯಿಯ ಲಾಲ್ಬಾಗ್ ಸಮೀಪದ ಒಂದು ಹೋಟೆಲ್ಗೆ ಬಂದಿದ್ದೇನೆ. ಇದು ಯಾವುದೇ ಒಂದು ಜಾತಿ ಸಂಘಟನೆ ಅಲ್ಲ, ಅಥವಾ ಯಾವುದೋ ಒಂದು ಹೋಟೆಲ್ ಓನರ್ ಅಥವಾ ಬೇರೆ ಯಾವುದೂ ಅಲ್ಲ. ಸೊ ಹೋಟೆಲಲ್ಲಿ ಕೆಲಸಕ್ಕಿರುವಂತಹ ಒಂದು ನೂರ ಐದು ಮಂದಿ ಒಟ್ಟು ಸೇರಿಕೊಂಡು ಶಿವಾಯ ಅಂತ ಒಂದು ಫೌಂಡೇಶನ್ ಕಟ್ಟಿಕೊಂಡು ಚಾರಿಟಿ ವರ್ಕ್ ಅನ್ನ ಮಾಡ್ತಾರೆ. ಯಾರಿಗೂ ಕಂಪಲ್ಸರಿನೂ ಇಲ್ಲ. ಸೊ ಪ್ರತಿ ತಿಂಗಳ ಕೊನೆಗೆ ಸಂಬಳ ಬಂದ ಕೂಡಲೇ ಅದರಲ್ಲಿ ಒಂದಷ್ಟು ಹಣವನ್ನ ಒಂದು ಹುಂಡಿಗೆ ಹಾಕುವ ಹಾಗೆ. ಸೊ ಆ ಹಣವನ್ನ ಬೇರೆ ಬೇರೆ ಕಾರಣಗಳಿಗೆ, ಶಿಕ್ಷಣ ಆಗಿರ್ಬೋದು, ವೈದ್ಯಕೀಯ ಇರ್ಬೋದು, ಅಥವಾ ಹಸಿವನ್ನ ನೀಗಿಸುವ ಕಾರ್ಯಕ್ರಮ ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಕಾಂಟ್ರಿಬ್ಯೂಷನ್ ಅನ್ನ ಕೊಡುವಂಥದ್ದು. ಸೊ ನಿಜಕ್ಕೂ ಒಂದು ಸ್ಫೂರ್ತಿ. ಇವರು ಪಲಿಮಾರಿನ ಪ್ರಶಾಂತರು, ಇವರು ಪಂಜದ ಪ್ರಶಾಂತರು. ಬನ್ನಿ ಇವರ ಜೊತೆ ಮಾತಾಡೋಣ. ಈಗ ನಮ್ಗೆ ಸಿಕ್ಕಿದ್ದು ಕೇವಲ ಇಬ್ರು ಮಾತ್ರ, ಉಳಿದ ನೂರ ಐದು ಜನ ಇದ್ದಾರೆ. ಸೊ ಅವರೆಲ್ಲರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ.
ಶಿವಾಯ ಫೌಂಡೇಶನ್ ಹುಟ್ಟಿದ್ದು ಅಂದ್ರೆ ನಮ್ದೊಂದು ಸಮಾನ ಮನಸ್ಕರ ಒಂದು ತಂಡ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮದಿನಾಚರಣೆಯ ದಿನ ಪರೇಲ್ನ ಟಾಟಾ ಕ್ಯಾನ್ಸರ್ ಹಾಸ್ಪಿಟಲ್ನ ರೋಗಿಗಳಿಗೆ ಆಶ್ರಯವನ್ನು ಕೊಡುವಂತಹ ಒಂದು ಜಾಗ ಅದು, ಸಂತ ಗಾಡ್ಗೆ ಮಹಾರಾಜ ಆಶ್ರಮ ಅಂತ ಹೇಳಿ. ನಾವು ಸ್ವಾಮಿ ವಿವೇಕಾನಂದರ ಜನ್ಮದಿನದಂದು ಅಲ್ಲಿ ಹೋಗಿ ಒಂದು ಸಂಸ್ಥೆಗೆ ಒಂದು ಉದ್ಘಾಟನೆ ಮಾಡಬೇಕಂತ ನಾವೆಲ್ಲ ಯೋಚನೆ ಮಾಡಿದ್ವಿ. ಅಲ್ಲಿ ನೆರೆದಿರೋ ನೆರೆದಿದ್ದಂಥ ಎಲ್ಲ ಕ್ಯಾನ್ಸರ್ ರೋಗಿಗಳು ಮತ್ತು ಅವರ ಸಂಬಂಧಿಕರ ಎದುರಿಗೆ ಸಂಸ್ಥೆಯಲ್ಲಿ ದೀಪ ಪ್ರಜ್ವಲನ ಮಾಡಿ ನಾವೊಂದು ಆ ಸಂದರ್ಭದಲ್ಲಿ ಒಂದು ಪ್ರತಿಜ್ಞೆಯನ್ನು ತಗೊಂಡ್ವಿ. ನಾವು ದುಡಿದ ಒಂದಂಶವನ್ನು ಈ ಸಮಾಜಕ್ಕೆ ಅರ್ಪಣೆ ಮಾಡುವಂತ ಉದ್ದೇಶದಿಂದ ಕಳೆದ ಆರು ವರ್ಷದಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ನಾವು ಈ ಸಮಾಜ ಸೇವೆಗೆ ಅರ್ಪಿಸಿದ್ದೇವೆ ಅಂತ ಹೇಳಲಿಕ್ಕೆ ನಮಗೂ ತುಂಬಾ ಸಂತೋಷ ಆಗ್ತಾ ಇದೆ.
ಆರು ವರ್ಷದಲ್ಲಿ ಎಪ್ಪತ್ತೈದು ಲಕ್ಷ
ಎಪ್ಪತ್ತೈದು ಲಕ್ಷ. ಮತ್ತು ಪ್ರತಿ ತಿಂಗಳಿಗೆ ಟಾಟಾ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಹೋಗ್ತೇವೆ. ಅಲ್ಲಿ ಬೀದಿ ಬದಿಯಲ್ಲಿರುವಂಥ ಹೊರ ರೋಗಿಗಳು ಮತ್ತು ಒಳ ರೋಗಿಗಳು ಅಂತ ಇರ್ತಾರೆ. ಒಳ ರೋಗಿಗಳಿಗೆ ಆಸ್ಪತ್ರೆ ವತಿಯಿಂದ ಊಟ ಸಿಗ್ತದೆ. ಹೊರ ರೋಗಿಗಳಿಗೆ ಅವರಿಗೆ ನಿಲ್ಲುವಂಥ ಸೌಲಭ್ಯ ಇರುವುದಿಲ್ಲ. ಅವರಿಗೆ ದಿನಾಲು ಹೋಟೆಲಲ್ಲಿ ಊಟ ಮಾಡಲಿಕ್ಕೆ ಅಂತ ಕಷ್ಟ ಇರ್ತದೆ. ಅಂಥವರಿಗೆ ಒಂದು ಹೊತ್ತಿನ ಊಟ ಒದಗಿಸುವಂಥ ಕೆಲಸವನ್ನು ಶಿವಾಯ ಫೌಂಡೇಶನ್ ಎಲ್ಲ ಸದಸ್ಯರ ಸಹಕಾರದಿಂದ ನಾವು ಮಾಡ್ತಾ ಇದ್ದೇವೆ. ಆರು ವರ್ಷದಲ್ಲಿ ಸುಮಾರು ತೊಂಬತ್ತು ಸಾವಿರ ಜನರಿಗೆ ಊಟ ಹಂಚಿದ್ದೇವೆ. ಅದೊಂದು ಸಮಾಧಾನ ನಮಗೆ.
ಆರು ವರ್ಷದಲ್ಲಿ ತೊಂಬತ್ತು ಸಾವಿರ ಪೊಟ್ಟಣಗಳು, ಎಪ್ಪತ್ತೈದು ಲಕ್ಷ ಹಣ ಅಲ್ವಾ ಸರ್? ಅಲ್ಲ, ನಿಜ ಸೇವೆಯನ್ನ ಈ ರೀತಿಯೂ ಕೂಡ ಮಾಡಬಹುದು ಎನ್ನುವುದಕ್ಕೊಂದು ದೊಡ್ಡ ಉದಾಹರಣೆ ಇದು. ಸಾಮಾನ್ಯವಾಗಿ ಈ ರೀತಿ ಸೇವೆ ಮಾಡಲಿಕ್ಕೆ ಒಂದ ಸಂಘಟನೆ, ಜಾತಿ ಸಂಘಟನೆಗಳಾಗಿರ್ಬೋದು, ಧಾರ್ಮಿಕ ಸಂಘಟನೆಗಳಾಗಿರ್ಬೋದು, ಅಥವಾ ದೊಡ್ಡ ಬಿಸ್ನೆಸ್ ಮನ್ ಅಂತ.
ಮಾನವೀಯತೆಯ ಪರಮಧರ್ಮ ಅಂತ ಹೇಳ್ತಾರಲ್ಲ, ಅದೇ ಮಾನವೀಯತೆ, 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 ಅದೇ, ಮತ್ತೇನಿಲ್ಲ. ನಮ್ಮ ಹೆಚ್ಚಿನ ಸದಸ್ಯರೆಲ್ಲ ಹೋಟೆಲಿನಲ್ಲಿ ದುಡಿಯುವವರು, ಸಣ್ಣ ಸಣ್ಣ ಹೋಟೆಲ್ ಉದ್ಯಮಿಗಳು, ಹೋಟೆಲ್ ಕಾರ್ಮಿಕರು, ಸಣ್ಣ ಸಣ್ಣ paan-beeda ಉದ್ಯಮಿಗಳು, ಶಾಪನ್ನು ನಡೆಸುವಂಥವ್ರು ಎಲ್ಲ ಸೇರಿಕೊಂಡು ಕಟ್ಟಿದಂಥ ಒಂದು ಸಂಸ್ಥೆ. ಮತ್ತೆ ಸಮಾಜ ಸೇವೆ ಮಾಡಲಿಕ್ಕೆ ಹಣ ಬೇಕಂತ ಇಲ್ಲ, ಮನಸ್ಸು ಕೂಡ ಇದೆ. ಒಂದು ಮನಸ್ಸಿದ್ರೆ ಈಗ ನೋಡಿ, ನಾವು ಎರಡು ಜನ ಹನ್ನೊಂದು ಜನ ಸೇರಿಕೊಂಡು ಒಂದು ಸಂಸ್ಥೆಯನ್ನು ಹುಟ್ಟಿ ಹಾಕಿದ್ವಿ. ಆಗ ತುಂಬಾ ಜನ ಒಂದು ನೆಗೆಟಿವ್ ಕಮೆಂಟ್ ಕೂಡ ಬರ್ತಿತ್ತು, ಇದು ಆಗ್ಬೋದಾ, ಈಗ ಅವ್ರು ಮಾಡ್ಬೋದಾ ಅಂತ. ನಾವು ತುಂಬಾ ಜನದಲ್ಲಿ ಸಲಹೆ ಕೂಡ ತಗೊಂಡಿದ್ವಿ, ಸರ್ ಹೀಗೆ ಹೀಗೆ ಮಾಡಬೇಕು, ಟಾಟಾದಲ್ಲಿರುವಂತಹ ಕ್ಯಾನ್ಸರ್ ಆಸ್ಪತ್ರೆಯ ಹೊರ ರೋಗಿಗಳಿಗೆ ಊಟವನ್ನು ಹಂಚ್ಬೇಕು, ಈಗ ಏನಾದ್ರು ಒಂದು ಮಾಡ್ಬೇಕು ಅಂತ ಹೇಳಿದಾಗ ತುಂಬಾ ಸಂಘಟನೆಗಳಿದೆ, ನೀವೇನ್ ಮಾಡ್ತೀರಿ? ಅದು ತುಳು ಅನ್ನೋ ಮಾತು ಉಂಟಲ್ಲ, ನಿಕಲ ಇಲ್ಲಗೆ ಕಕ್ಕೆ ನೂರು ನಿಕಲು ಪಿದಾಯ್ದ ಕಕ್ಕೆ ನೋಡಿ ಗಿಡ ಪರ ಪಿದಾಡ್ದಾರ ಹಾಗೆ. ಅದು ನೆಗೆಟಿವ್ ಕಮೆಂಟ್ ಮಾಡಿದವರು ಅಲ್ಲೇ ಇದ್ದಾರೆ. ಈಗ ಸಂಸ್ಥೆ ಆರು ವರ್ಷಕ್ಕೆ ಆಯ್ತು, ಎಪ್ಪತ್ತೈದು ಲಕ್ಷ ಆ ಅರ್ಹ ಜನರಿಗೆ ಸಿಕ್ಕಿತು, ತೊಂಬತ್ತೈದು ತೊಂಬತ್ತು ಸಾವಿರ ಜನರಿಗೆ ಊಟ ಹಂಚಿದೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಸಮಾಧಾನ ಇದೆ. ಅದರಲ್ಲಿ ಸಿಗುವಂತ ಸಮಾಧಾನ ಉಂಟಲ್ಲ, ಅದು ಬೇರೆ ಎಲ್ಲಿ ಹಣ ಕೊಟ್ಟರೆ ಸಿಗುದಿಲ್ಲ.
ಹನ್ನೊಂದು ಜನ ಸ್ಟಾರ್ಟ್ ಮಾಡಿದ್ವಿ ಫೌಂಡೇಶನ್.
ಶುರು ಮಾಡಿದ್ದು ಹನ್ನೊಂದು ಜನ.
ಹನ್ನ ಹನ್ನೊಂದು ಜನ. ನಮ್ಮ ಯೋಚನೆ ಯೋಜನೆ ಜೊತೆ ಜನ ಎಲ್ಲ ಸೇರ್ಕೊಂಡು ಸೇರ್ಕೊಂಡು ಹೋದರು. ಸಾಮಾಜಿಕ ಜಾಲತಾಣದ ಮುಖಾಂತರ, ಮು ಬಾಯಿ ಮಾತಿನ ಪರಿಚಯದ ಮುಖಾಂತರ. ಎಷ್ಟೋ ಮಂದಿ ನಾವು ಇದುವರೆಗೆ ಮೀಟೇ ಆಗಿಲ್ಲ. ಫೌಂಡೇಶನ್ಗೆ ಪ್ರತಿ ತಿಂಗಳು ಅವರು ಡೊನೇಟ್ ಮಾಡ್ತಾರೆ. ಕೆಲವರು ಊರಲ್ಲಿದ್ದಾರೆ, ಕೆಲವರು ಬ್ಯಾಂಗ್ಳೂರಲ್ಲಿದ್ದಾರೆ, ಕೆಲವರು ಹೊರ ದೇಶದಲ್ಲೂ ಇದ್ದಾರೆ. ಹಾಗೆ ಎಲ್ಲರ ಸಪೋರ್ಟ್ ಇದೆ. ಸೇ ಎಲ್ಲ ಒಟ್ಟು ಸೇರಿದ್ದಂತ ಯಾವತ್ತೂ ಇಲ್ಲ. ಸೇರಿದ ಒಂದು ಇಪ್ಪತ್ತು ಮೂವತ್ತು ಮಂದಿ ಅಷ್ಟೇ. ಬಾಕಿ ಮಂದಿದೆಲ್ಲ ಪ್ರತಿ ತಿಂಗಳು ಸಪೋರ್ಟ್ ಇದೆ. ಪ್ರತಿ ತಿಂಗಳು ಮಾತಾಡ್ತಾರೆ, ಯೋಜನೆ ಬಗ್ಗೆ ಚರ್ಚಿಸುತ್ತಾರೆ. ನಾವು ಖಾಲಿ ಮೆಡಿಕಲ್ ಮತ್ತು ಊಟ ಹಂಚೋದು ಅಷ್ಟೇ ಅಲ್ಲದೆ ಸ್ಕಾಲರ್ಶಿಪ್ಪು ಮಾಡ್ತೀವಿ, ರೇಷನು ಕೊಡ್ತೀವಿ, ಮನೆಗೆ ವಿಧವಾ ವೇತನ ಕೊಡ್ತೀವಿ.
ಓ, ವಿಧವಾ ವೇತನವನ್ನು ಕೊಡ್ಬೇಕು. ಅದು ಎಷ್ಟು ಜನರಿಗೆ ಕೊಡ್ತೀರಿ ಸರ್? ಪ್ರತಿ ತಿಂಗಳು ತಿಂಗಳು ಕೊಡ್ತೀರಾ?
ಇಲ್ಲ, ನಾವೊಂದು ಜಾಸ್ತಿ ದೊಡ್ಡ ಮಟ್ಟದಲ್ಲಿಲ್ಲ, ಆದರೂ ನಮ್ಮಿಂದ ಸಾಧ್ಯ ನಾಲ್ಕೈದು ಫ್ಯಾಮಿಲಿಗೆ ವಿಧವಾ ವೇತನ, ರೇಷನ್ ಎಲ್ಲ ಕೊಡ್ತಾ ಬಂದಿದ್ದೇವೆ. ಮತ್ತು ವಿಶೇಷ ಶ ಮಕ್ಕಳ ಶಾಲೆಗಳಿಗೆ ಪ್ರೋತ್ಸಾಹ, ಅವರಿಗೆ ಬೇಕಾದ ಏನು ಶಾಲೆಗೆ ಸಲಕರಣೆ ಬೇಕು, ಹಣದ ಅಗತ್ಯ ಇದೆ. ಹಾಗೆ ನಾವು ಊರಿನ ವಿಜೇತ ಶಾಲೆ ಆಗಿರ್ಬೋದು, ಕಾರ್ಕಳದ್ದು, ಮೂಡಬಿದ್ರೆ ಸ್ಫೂರ್ತಿ ಆಗಿರ್ಬೋದು, ಇಲ್ಲಿ ವಿಕ್ರೋಲಿಯಲ್ಲಿ ಒಂದು ಪ್ರಗತಿ ವಿದ್ಯಾಲಯ ಅಂತ ಇದೆ ಅಲ್ಲಿ, ಮತ್ತು ವೃದ್ಧಾಶ್ರಮ, ಅನಾಥಾಶ್ರಮ, ಅಲ್ಲಿ ಎಲ್ಲ ಹೋಗಿ ನಾವು ಹಬ್ಬ ಹರಿದಿನಗಳನ್ನು ಆಚರಿಸ್ತೇವೆ, ನಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ತೇವೆ, ನಮ್ಮ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ತೇವೆ.
ಪ್ರಗತಿ.
ಸದಸ್ಯರು ಇಲ್ಲಿ ಇಲ್ಲದವರು ಕೂಡ ಬ್ಯಾಂಗ್ಳೂರಲ್ಲಿದ್ದವರು, ಊರಲ್ಲಿದ್ದವರು ನಮ್ಮ ಲೆಕ್ಕದಲ್ಲಿ ಇಂಥ ಅನಾಥಾಶ್ರಮಕ್ಕೆ ಹೋಗಿ ಊಟ ಕೊಡಿ ಅಂದರೆ ನಾವೇ ಅಲ್ಲಿ ಎಲ್ಲ ಅಲ್ಲೆಲ್ಲ ಹೋಗಿ ಅವರ ಮುಖದಲ್ಲಿ ಒಂದು ನಗು ತರುವ ಪ್ರಯತ್ನ ಮಾಡಿ ಅಲ್ಲಿ ಮಕ್ಕಳಾದಾಗೆ ಅವರ ಗೇಮ್ ಆಡ್ ಗೇಮ್ ಆಡಿಸೋದು, ಹಾಗೆಲ್ಲ ಮಾಡಿ ನಾವು ಹಬ್ಬ ಹರಿದಿನ, ಹುಟ್ಟುಹಬ್ಬ ಅದನ್ನೆಲ್ಲ ನಾವು ಆಚರಿಸ್ತೇವೆ.